Happy birthday to you, Bhavanakka. Happy birthday.
Hi Bhavana ಅವರೇ, wish you many many more happy returns of the day. ದೇವರು ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಅಂದ್ಕೊಂಡಿದ್ದು, ನಿಮ್ಮ ಕನಸು ಎಲ್ಲ ಈಡೇರಲಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ. ಯಾವಾಗಲೂ ಖುಷಿ ಖುಷಿಯಾಗಿರಿ.
Happiest birthday to you. Same pinch. ನಂದು ನಿಂದು ಒಂದೇ ಹೆಸರು, ಭಾವನಾ. ಭಾವನೆಗಳ ಪೂರ್ತಿ ಬದುಕು ಹೀಗೆ ಇರಲಿ. ಮುದ್ದು ಮುದ್ದಾಗಿ ಖುಷಿ ಖುಷಿಯಾಗಿ ಬದುಕು ಮಗಳೇ. I love you and ನಿನಗೆ ತುಂಬ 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 ಪ್ರೀತಿಯಿಂದ ಆ, ಮಜ್ಜ ತೋರ್ಸ್ಲಾ? ಒಂದು ಹೇರ್ ಬ್ಯಾಂಡ್ ಹಾಕೊಂಡು ನಿನ್ನ ನಿನ್ನ ಹೆಸರಲ್ಲಿ. ಈ ಹೇರ್ ಬ್ಯಾಂಡ್ ನಿಂದು, ನೀನು ಯಾವಾಗ ಸಿಗ್ತಾ ಅವಾಗ ಕೊಡ್ತೀನಿ. Happy birthday again.
Hi Bhavana, wish you many more happy returns of the day once again. ದೇವರು ನಿಂಗೆ ಆರ್ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಈ ಇಯರ್ ನೀನು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಲಿ. All the best.
Hi Bhavana ಅಕ್ಕ, happy birthday, have a nice.
Hi Bhavana, ಹುಟ್ಟುಹಬ್ಬದ ಶುಭಾಶಯಗಳು. ಒಳ್ಳೇದಾಗ್ಲಿ ಕಣವ್ವ.
Hi Bhavana, happy birthday. Stay blessed. Okay, once again wish you happy birthday.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಕ್ಕ.
Hi Bhavana ಅಕ್ಕ, wish you many more happy returns of the day. God bless you ಅಕ್ಕ.
Hi Bhavana ಅಕ್ಕ, happy birthday, wish you Lots of love and happiness. Stay ಖುಷಿ.
ಹಾಯ್ ಭಾವನಾ, ಹೇಗಿದೆಯಾ? ಚೆನ್ನಾಗಿದೆಯಾ ಅಂತ ಅಂದ್ಕೊಂಡಿದ್ದೀನಿ. ಹ್ಯಾಪಿ ಬರ್ತ್ಡೇ ಭಾವನಾ. ಹೀಗೆ ಇನ್ನೂ ನೂರಾರು ವರ್ಷ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ನಮ್ಮೆಲ್ಲರೊಂದಿಗೆ ಖುಷಿ ಖುಷಿಯಾಗಿ ಸಂತೋಷವಾಗಿರು ಅಂತ ಹೇಳ್ತಾ, ನಾನು ಮತ್ತು ನಮ್ಮ ಫ್ಯಾಮಿಲಿ ಕಡೆಯಿಂದ ನಿನಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಭಾವನಾ.
How are you? Wish you many more happy birthday. ನಾನು ನಿನ್ನ ನೋಡಿ ಎಷ್ಟೊಂದು ಕಲ್ತಿದ್ದೀನಿ. ನಾನು ದೊಡ್ಡ ನಿಂತರ ಓದಿ ದೊಡ್ಡವಳಾಗಿ ನಾನು ಮುಂದೆ ಬರ್ತೀನಿ. Once more happy birthday ಭಾವನಕ್ಕ.
Hi Bhavana, ಹುಟ್ಟುಹಬ್ಬದ ಶುಭಾಶಯಗಳು. ನೂರು ವರ್ಷ ಚೆನ್ನಾಗಿರು, ದೇವ್ರು ಒಳ್ಳೇದು ಮಾಡಲಿ.
Wish happy birthday, many more. Thank you.
Many more happy returns of the day, Bhavana.
ಹುಟ್ಟುಹಬ್ಬದ ಶುಭಾಶಯಗಳು ಭಾವನಾ. ನಿನಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿನ್ನ ಕನಸುಗಳೆಲ್ಲ ಈಡೇರಲಿ. Love you.
Hi Bhavana, happy birthday. May all your dreams come true. God bless you, my
Hi ಭಾವನಕ್ಕ, wish you many more happy returns of the day. ಯಾವಾಗಲೂ ಹಿಂಗೆ ಖುಷಿ.
ಭಾವನಕ್ಕ, I wish you happy birthday and stay safe and stay healthy. Bye.
Hi ಭಾವನಕ್ಕ, wish you happy birthday. God bless you. Hi ಭಾವನಕ್ಕ, happy birthday, be happy, God bless you.
Hi Bhavana, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಯ್ ಭಾವನಾ, ಭಾವನೆ ತುಂಬಿದ ಭಾವನೆಗಳಿಗೆ ಭಾವನಗಳ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತೇವೆ. Happy birthday Bhavana.
Happy birthday Bhavana.
Happy birthday Bhavana.
Hi Bhavana, ಹುಟ್ಟುಹಬ್ಬದ ಶುಭಾಶಯಗಳು.
ಹಾಯ್ ಭಾವನಾ, ಹುಟ್ಟುಹಬ್ಬದ ಶುಭಾಶಯಗಳು. ನೀನು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ, ಖುಷಿಯಾಗಿರು. ಈ ವರ್ಷ ಮದುವೆ ಆಗು, ಚೆನ್ನಾಗಿರು, ಎಲ್ಲ ಸಿಗಲಿ, ಆ ಅಷ್ಟೈಶ್ವರ್ಯಗಳೆಲ್ಲ ನಿಂಗೆ ಸಿಕ್ಕಿ ಒಳ್ಳೇದಾಗಲಿ.
Many more happy returns of the day, Bhavana. May God bless you.
ನಲ್ಮೆಯ ಪ್ರೀತಿ ಪಾತ್ರ ವಿದ್ಯಾರ್ಥಿನಿಯಾದಂತಹ ಭಾವನಾ ಅವರೇ, ಸೊ ಮೊದಲಿಂದನೂ ನೀವು ಭಾಳ ಅಚ್ಚುಮೆಚ್ಚಿನ ಸಾಧನೆ ಕಡೆ ಹೊರಟಿರ್ತಕ್ಕಂತಹ ವಿದ್ಯಾರ್ಥಿನಿ. ನಿಮ್ಮ ಮುಂದಿನ ಭವಿಷ್ಯ ಪ್ರಜ್ವಲವಾಗಿರಲಿ. ಈಗೇನು ಎಂ ಬಿ ಎನ್ನು ಮುಗಿಸ್ಕೊಂಡು ಜಾಬಲ್ಲಿದ್ದೀರಿ, ಆ ಜಾಬಲ್ಲಿ ಕೂಡ ಒಳ್ಳೆಯ ಸಿದ್ಧಿ ನಿಮಗೆ ಸಿಗಲಿ, ಮುಂದೆ ಫ್ಯೂಚರಲ್ಲಿ ಒಳ್ಳೆ ವರ ಸಿಗಲಿ ಅಂತ ಹೇಳ್ತಾ, ಸೊ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬಯಸ್ತೀನಿ.
ಭಾವನಾ, ಫಸ್ಟ್ ಆಫ್ ಆಲ್ ನಿನಗೆ ವಿಶ್ you happy birthday. ನಿನ್ನನ್ನು ನಾನು ಸಣ್ಣ ಹುಡುಗಿಯಿಂದನೂ ನೋಡಿದ್ದೀನಿ. ನಿನ್ನಲ್ಲಿ ಒಳ್ಳೆ ಸ್ವಭಾವ, ಒಳ್ಳೆ ಗುಣ ಇದೆ. ಅದೇ ಗುಣ ಸ್ವಭಾವವನ್ನು ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ, ಇದೇ ಮತ್ತೊಮ್ಮೆ ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ ಕಣಮ್ಮ. All the best.
Bhavana, wish happy birthday.
ನೀನು ನಮ್ಮ ಕಾಲೇಜಿಗೆ ಬಂದಾಗಿಂದ ಇವತ್ತಿನವರೆಗೂ ನನಗೆ ನೀನು ಗೊತ್ತು. ಒಳ್ಳೆ ಹುಡುಗಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. All the best for your future.
Bhavana, ಹುಟ್ಟಿದಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ.
ಭಾವನಾ, ಹುಟ್ಟಿದಬ್ಬದ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡಲಿ ಕಣವ್ವ.
ಹುಟ್ಟುಹಬ್ಬದ ಶುಭಾಶಯಗಳು.
Hi Bhavana.
Wishing you many more happy returns of the day. Have a great
ಅವರೇ, ಹುಟ್ಟುಹಬ್ಬದ ಶುಭಾಶಯಗಳು ಕಣಮ್ಮ. ದೇವರು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀವಿ.
Hi Bhavana, wish you many more happy returns of the day. Have a great year ahead. God bless you.
Happy birthday Bhavana. ದೇವರು ನಿಮಗೆ ಒಳ್ಳೇದು ಮಾಡಲಿ. ಮುಂದಿನ ಜೀವನ ತುಂಬ ಆರೋಗ್ಯಕರವಾಗಿ ಸಾಧನೆ ಮುಂದುವರಿತಾ ಇರಲಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಭಾವನಾ. ದೇವರು ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ.
Hi Bhavana, happy birthday. Hope this all hope this year brings all happiness in your life.
Wish you happy birthday, Bhavana. God bless you.
Happy birthday, Bhavana.
Hi Bhavana, happy birthday.
Hi Bhavana, many more happy returns of the day. May God bless you. Keep smiling.
Many many happy returns of the day, Bhavana. Happy birthday, Bhavana. Have a nice day. God bless you.
Hi Bhavana, many more happy returns of the day.
Birthday, Bhavana.
Happy birthday Bhavana. ದೇವರು ಒಳ್ಳೇದು ಮಾಡಲಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ನೀನು ಕಂಡ ಕನಸೆಲ್ಲ ನನಸಾಗಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
Happy birthday, Bhavana. Stay blessed.
Happy birthday, Bhavana.
Happy birthday, Bhavana.
ಹುಟ್ಟುಹಬ್ಬದ ಶುಭಾಶಯಗಳು ಭಾವನಾ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.